ಸ್ನೇಹಿತರೆ ನಮಸ್ಕಾರ. ಕನ್ನಡ ಚಿತ್ರರಂಗದಲ್ಲಿ ಈ ವಾರ ಎರಡು ಮೂರು ಮದುವೆಗಳ ಸಂಭ್ರಮ. ಒಂದು ಕಡೆ ಈಗಾಗಲೇ ಸೌಂದರ್ಯ ಜಯಮಾಲ ಮತ್ತು ಋಷಭ್ ಅವರ ಮದುವೆ ಆಗಿದ್ರೆ, ಮತ್ತೊಂದು ಕಡೆ rakshita ಅವರ ತಮ್ಮ ರಾಣಾ ಅವರ ಮದುವೆ ಕೂಡ ನೆರವೇರಿದೆ. ಇನ್ನೊಂದು ಕಡೆ ಮಾನ್ಸಿ ಜೋಶಿ ಅವರ ಒಂದು ಹಳದಿ ಶಾಸ್ತ್ರ ಮದುವೆ ಸಂಭ್ರಮ ಇದು ಕೂಡ ಮನೆ ಮಾಡಿದೆ. ಹೀಗಾಗಿ ಬಣ್ಣದ ಲೋಕ ಒಂದು ಮದುವೆ ಶಾಸ್ತ್ರದ ನಡುವೆ ಈಗ ಮಿಂದು ಏಳ್ತಾ ಇದೆ ಅನ್ನೋದು ಗೊತ್ತಾಗ್ತಿದೆ. ಈ ನಡುವೆ ಕನ್ನಡ ಚಿತ್ರರಂಗದ ಒಂದು ಮದುವೆ ಸಾಕಷ್ಟು ಗಮನವನ್ನು ಸೆಳೆದಿದೆ, ಸಾಕಷ್ಟು ಪ್ರಶ್ನೆಗಳಿಗೂ ಕೂಡ ಕಾರಣವಾಗಿದೆ. ಏನು ಅದು? rakshita Prem ಅವರ ಸಹೋದರ ರಾಣಾ ಅವರ ಮದುವೆ ಸಂಭ್ರಮ. ಯಾಕೆ ಅಂತ ಹೇಳಿದ್ರೆ, ಈ ಮದುವೆಗೆ ಒಬ್ಬ ವಿಶೇಷ ಅತಿಥಿಯನ್ನ rakshita ಹೋಗಿ ಇನ್ವೈಟ್ ಮಾಡಿ ಬಂದಿದ್ರು. ಜೊತೆಗೆ ಅವರು ಬರ್ತಾರೆ ಅನ್ನುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ರು. ಬಟ್ ಅವರು ಬಂದಿಲ್ಲ. ಅದ್ಯಾರು? ಅದೇ challenging star D boss Darshan. ಹೌದು, ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಹಿರಿಯ ನಟನಾಗಿ ಮತ್ತು ಬಾಕ್ಸ್ ಆಫೀಸ್ ಸುಲ್ತಾನ್ ಆಗಿ rakshita Prem ಅವರ ಆತ್ಮೀಯ ಸ್ನೇಹಿತನೂ ಕೂಡ ಆಗಿರುವಂತಹ d boss Darshan ಅವರು rakshita Prem ಅವರ ತಮ್ಮನ ಮದುವೆಗೆ ಯಾಕೆ ಬಂದಿಲ್ಲ ಅನ್ನುವಂಥ ಪ್ರಶ್ನೆ ಈಗ ಎಲ್ಲ ಕಡೆಯೂ ಕೂಡ ಚರ್ಚೆಯ ಕೇಂದ್ರ ಬಿಂದುವಾಗಿದೆ. ಒಂದು ಕಡೆ ಡಾಲಿ ಧನಂಜಯ್ ಅವರು ಮದುವೆಗೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ರೆ, ಡಾಲಿ ಧನಂಜಯ್ Darshan ಅವರನ್ನ ಮದುವೆಗೆ ಕರೆಯಲಿಲ್ಲ, ಕರೆಯದೆ ಅವಮಾನವನ್ನು ಮಾಡಿದ್ರು ಅನ್ನುವಂತಹ ದೊಡ್ಡ ಚರ್ಚೆ ಇನ್ನೊಂದು ಭಾಗದಲ್ಲಿ ನಡೀತಾ ಇದೆ. ಈಗ ಕರೆದಿರುವಂಥ ಮದುವೆಗೆ ಇಲ್ಲಿ ಎಷ್ಟರ ಮಟ್ಟಿಗೆ ಹೋದ್ರು ಅನ್ನುವಂಥ ಪ್ರಶ್ನೆಯು ಕೂಡ ಈಗ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಮದುವೆ ಸಂಭ್ರಮ ಜೋರಾಗಿರುವಂಥ ಸಂದರ್ಭದಲ್ಲಿ ಒಂದು ಕಡೆ ಜಯಮಾಲ ಅವರ ಮಗಳು ಸೌಂದರ್ಯ ಅವರ ಮದುವೆ ಋಷಭ್ ಅವರ ಜೊತೆಗೆ ಆದರೆ, ಮತ್ತೊಂದು ಕಡೆ rakshita ಅವರ ಸಹೋದರ ರಾಣಾ ಅವರ ಮದುವೆ rakshita ಅವರ ಜೊತೆಗೆ ಆಗಿದೆ. ಈ ಎರಡೂ ಮದುವೆಯು ಕೂಡ ಅದ್ಧೂರಿಯಾಗಿ ನೆರವೇರಿದೆ. ಈ ಎರಡೂ ಮದುವೆಗೂ ಕೂಡ ಸ್ಟಾರ್ಸ್ಗಳ ದೊಡ್ಡ ದಂಡೆ ಹರಿದು ಬಂದಿದೆ. rakshita ಅವರ ಸಹೋದರ ರಾಣಾ ಮತ್ತು rakshita ಅವರ ಮದುವೆ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೆದಿದೆ. ಸೌಂದರ್ಯ ಜಯಮಾಲ ಅವರ ಮದುವೆಯಲ್ಲಿ ಕಾಣಿಸಿಕೊಂಡಂತ ಯಶ್ ಮತ್ತು ರಾಧಿಕಾ ಪಂಡಿತ್ ರಾಣಾ ಮತ್ತು rakshita ಅವರ ಮದುವೆಯಲ್ಲಿ ಕಾಣಿಸಿಕೊಂಡಿಲ್ಲ. ಇನ್ನು ಕನ್ನಡ ಚಿತ್ರರಂಗದ ಹಿರಿಯ ನಟಿಯರಾದಂತಹ ಶ್ರುತಿ, ಮಾಳವಿಕಾ ಅವಿನಾಶು, ವಿನಯ ಪ್ರಸಾದ್, ಅಂಬಿಕಾ, ಅಂಜಲಿ, ತಾರಾ, ಭಾರತಿ ವಿಷ್ಣುವರ್ಧನ್, ಇನ್ನು ಇತರ ಜೋಡಿಗಳು ಎಲ್ಲರೂ ಕೂಡ ಕಾಣಿಸಿಕೊಂಡಿದ್ದು ಎರಡೂ ಮದುವೆಯಲ್ಲೂ ಕೂಡ ಹೋಗಿ ಬಂದಿದ್ದಾರೆ. ಜೊತೆಗೆ ಪ್ರಮುಖವಾಗಿ ಶರ್ಮಿಳಾ ಮಾಂಡ್ರೆ ರಾಣಾ ದಂಪತಿಗೆ ಬಂದು ವಿಶೇಷವಾಗಿ ಶುಭ ಹಾರೈಸಿ ಹೋಗಿದ್ದಾರೆ. ಧನ್ಯ ಅವರ ತಾಯಿ ಪೂರ್ಣಿಮಾ ರಾಮ್ಕುಮಾರ್ ಅವರು ಕೂಡ ಬಂದು ಶುಭ ಹಾರೈಸಿ ಹೋಗಿದ್ದಾರೆ. ಇದೆಲ್ಲದರ ನಡುವೆ ನಿರ್ದೇಶಕ ಜಾನಿ ಮಾಸ್ಟರ್, ನಿರ್ದೇಶಕ ಮಹೇಶ್ ಬಾಬು, ಹಿರಿಯ ನಿರ್ಮಾಪಕ ಎನ್ ಕುಮಾರ್, ಹಿರಿಯ ನಟ ದತ್ತಣ್ಣ, ನಿರ್ದೇಶಕಿ ಕವಿತಾ ಲಂಕೇಶು, ಸಂದೇಶ್ ನಾಗರಾಜು, ಹೀಗೆ ಎಲ್ಲರೂ ಕೂಡ ಇಲ್ಲಿ rakshita ಅವರ ಸಹೋದರನ ಮದುವೆಗೆ ಬಂದು ಹೋಗಿದ್ದಾರೆ. ಇನ್ನು rakshita ಅವರ ಸಹೋದರನ ಮದುವೆಗೆ Darshan ಬರುವಂಥ ವಿಶ್ವಾಸವನ್ನ ಸ್ವತಃ rakshita ಅವರೇ ಖುದ್ದು ಹೇಳಿದ್ರು ಕೂಡ. Darshan ಬಂದೇ ಬರ್ತಾನೆ, Darshan ಮತ್ತು ವಿಜಯಲಕ್ಷ್ಮಿ ನಮ್ಮ ಮದುವೆಗೆ ಬರ್ತಾರೆ, ಇಬ್ಬರನ್ನು ಕೂಡ ಕರೆದಿದ್ದೀನಿ, Darshan ಬರ್ತೀನಿ ಅಂತಲೂ ಕೂಡ ಹೇಳಿದ್ದಾನೆ ಅಂತೇಳಿ ಹೇಳಿದರು. ಆದರೆ ಈ ನಿರೀಕ್ಷೆ ಇಂದು ಹುಸಿಯಾಗಿದೆ. Darshan ಈ ಮದುವೆಗೆ ಬರಲಿಲ್ಲ.
ಇನ್ನು Darshan ಬಾರದೇ ಇದ್ರೂ ಕೂಡ ಸುದೀಪ್ ಬಂದು ಈ ಮದುವೆಗೆ ವಿಶ್ ಮಾಡಿ ಹೋಗಿದ್ದಾರೆ ಅನ್ನೋದನ್ನು ಕೂಡ ಗಮನಿಸಬೇಕು. ಇನ್ನು ಮುರಳಿ ಕೂಡ ಬಂದಿದ್ದಾರೆ, ಹಾಗೇನೆ ಹಿರಿಯ ನಟರು ಸಾಕಷ್ಟು ಜನ ಬಂದಿದ್ದಾರೆ ಅನ್ನೋದನ್ನು ಕೂಡ ಗಮನಿಸಬೇಕು. ಈಗ ಶನಿವಾರ ಆರತಕ್ಷತೆ ಕಾರ್ಯಕ್ರಮ ಇದೆ. ಶನಿವಾರದ ಆರತಕ್ಷತೆ ಕಾರ್ಯಕ್ರಮಕ್ಕೆ ಬಹುಶಃ ಬಹುಶಃ ಇಲ್ಲಿ Darshan ಬರುವಂತ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಇನ್ನುಳಿದಂತೆ ಮದುವೆಯ ಮುನ್ನ rakshita ಅವರು ಈ ವಿಚಾರದ ಬಗ್ಗೆ ಸಾಕಷ್ಟು ಸಲ ಮಾತನಾಡಿದ್ರು. Darshan ಬರೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಪ್ರಶ್ನೆಗಳು ಎದ್ದಿದ್ವು. ಯಾಕಂತ ಹೇಳಿದ್ರೆ rakshita ಮತ್ತು Darshan ಅವರು ಆತ್ಮೀಯ ಸ್ನೇಹಿತರು. ಹೀಗಾಗಿ Darshan ಬರಬಹುದು ಅನ್ನುವಂತಹ ಒಂದು ನಿರೀಕ್ಷೆ ಇತ್ತು. ಬಟ್ Darshan ಬರಲಿಲ್ಲ. Darshan ಬಾರದೇ ಇರೋದಕ್ಕೆ ಸಾಕಷ್ಟು ಬೇರೆ ಬೇರೆ ಆಯಾಮಗಳ ಚರ್ಚೆಯು ಕೂಡ ನಡೀತಿದೆ. ಒಂದು, ದರ್ಶನ್ಗೆ ಇಂತಹ ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡೋದಕ್ಕೆ ಈಗ ಸಹಜವಾಗಿ ಮುಜುಗರ. ಯಾಕಂತ ಹೇಳಿದ್ರೆ ಒಂದು ಗಂಭೀರವಾದಂತಹ ಆರೋಪವನ್ನು ಹೊತ್ತಿರುವಂತಹ Darshan ಜೈಲು ಕೂಡ ಹೋಗಿ ಬಂದಿದ್ದಾರೆ. ಜೈಲಲ್ಲಿ ಇದ್ದಂಥ ಕಾರಣಕ್ಕೋಸ್ಕರ ಈಗ ಅವರಿಗೆ ಈ ಜನರನ್ನ ಮತ್ತು ಇತರ ಫ್ಯಾನ್ಸ್ಗಳನ್ನ, ಇತರ ಸೆಲೆಬ್ರಿಟೀಸ್ಗಳನ್ನ ಹೇಗೆ ಫೇಸ್ ಮಾಡೋದು ಅನ್ನುವಂತಹ ಒಂದು ಆತಂಕವೂ ಕೂಡ ಇರ್ಬೋದು. ಆ ರೀತಿಯಾದಂತಹ ಮಾನಸಿಕ ಭಾವನೆಯು ಕೂಡ ಇರ್ಬೋದು ಅವರಿಗೆ ಅನ್ನುವಂಥದ್ದು ಕೆಲವರ ಅಭಿಪ್ರಾಯವಾದರೆ, ಇನ್ನು ಕೆಲವರು ಇಲ್ಲ, ಇಂತಹ ಕಾರ್ಯಕ್ರಮಕ್ಕೆ Darshan ಹೋದ್ರೆ ಅಲ್ಲಿ ಫ್ಯಾನ್ಸ್ ಇರ್ತಾರೆ, ಮತ್ತೆ ಅಲ್ಲಿ ಜನಸಂದಣಿ ಹೆಚ್ಚಾಗ್ತದೆ, ಇನ್ನು ಸೆಕ್ಯೂರಿಟಿ ಸಮಸ್ಯೆ ಆಗ್ತದೆ, ಈ ಕಾರಣಕ್ಕೂ ಕೂಡ Darshan ಹೋಗದೆ ಇರ್ಬೋದು. ಅಥವಾ ದರ್ಶನ್ಗೆ ಒಂದು ಈಗ ಒಂಟಿತನ ಕಾಡ್ತಾ ಇರ್ಬೋದು, ಯಾವುದು ಬೇಡ, ಯಾವ ಸಂಬಂಧಗಳು ಬೇಡ, ಯಾವ ಮದುವೆಯೂ ಬೇಡ, ಯಾವ ಫಂಕ್ಷನ್ಸು ಕೂಡ ಬೇಡ, ಸಾಯಿಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಮನೇಲೇ ಇರೋಣ ಅಂತ ಹೇಳ್ಬಿಟ್ಟು ಒಂಟಿಯಾಗಿ ಸ್ವಲ್ಪ ಸಮಯ ನೆಮ್ಮದಿಯಾಗಿ ಕಳೆಯೋಣ ಅಂತ ಹೇಳ್ಬಿಟ್ಟು ಕೂಡ ಬಹುಶಃ ಭಾವಿಸಿರ್ಬೋದು ಅನ್ನೋದು ಕೂಡ ಸತ್ಯ. ಹೀಗಾಗಿ Darshan ಮನಸ್ಸಿನಲ್ಲಿ ಏನು ಆಲೋಚನೆ ಇದೆ ಅನ್ನೋದು ಗೊತ್ತಿಲ್ಲ. ಹಾಗಂದ ಮಾತ್ರಕ್ಕೆ Darshan rakshita ಅವರನ್ನ ದೂರ ಮಾಡ್ತಾರ? ಖಂಡಿತವಾಗ್ಲೂ ಇಲ್ಲ. rakshita ಅವರ ಬಗ್ಗೆ ವಿಶೇಷವಾದಂಥ ಪ್ರೀತಿ, ಆ ಸ್ನೇಹ ಸಂಬಂಧ ಇವತ್ತಲ್ಲ, ಎಂತಹದ್ದೇ ಸಂಬಂಧ ಆದರೂ ಕೂಡ, ಎಷ್ಟು ಎಂಥದ್ದೇ ಘಟನೆಗಳಾದರೂ ಕೂಡ ಅಂತ ಇರ್ತದೆ. ಇನ್ಫ್ಯಾಕ್ಟ್ rakshita ಮತ್ತು Prem ಅವರು ಕೂಡ ಜೈಲಿಗೆ ಹೋಗಿ ಭೇಟಿ ಮಾಡಿ ಬಂದಿದ್ದಾರೆ Darshan. ಅಷ್ಟರ ಮಟ್ಟಿಗೆ ಇವರ ಆತ್ಮೀಯತೆಯನ್ನು ಉಳಿಸ್ಕೊಂಡಿದ್ದಾರೆ. ಅಷ್ಟರ ಮಟ್ಟಿಗೆ ಇವರ ನಡುವೆ ಆ ಸಂಬಂಧ ಇವತ್ತಿಗೂ ಕೂಡ ಹಾಗೇ ಇದೆ. ಹೀಗಿರುವಾಗ rakshita ಅವರು ಇಲ್ಲಿ Darshan ಅವರು ಬರ್ತಾರೆ ಅಂತ ಹೇಳ್ಬಿಟ್ಟು ಅಷ್ಟು ಕಾನ್ಫಿಡೆನ್ಸ್ನಲ್ಲಿ ಹೇಳಿದ್ದನ್ನ Darshan ಯಾಕೆ ಹುಸಿಗೊಳಿಸಿದ್ರು ಅನ್ನೋದು ಕೆಲವರ ಪ್ರಶ್ನೆ. Darshan ಅವರು ಯಾಕೆ ಬರ್ತೀನಿ ಅಂತ ಹೇಳಿ ಹೇಳಿದ್ರು, Darshan ಮತ್ತು ವಿಜಯಲಕ್ಷ್ಮಿ ಇಬ್ರು ಕೂಡ ಬರ್ತೀನಿ ಅಂತ ಹೇಳಿ ಹೇಳಿ ಯಾಕೆ ಬರಲಿಲ್ಲ ಅನ್ನುವಂಥದ್ದು. ಹೀಗಾಗಿ ಸಹಜವಾಗಿ Darshan ಬರ್ತಾರೆ ಅಂತ ಹೇಳ್ಬಿಟ್ಟು Darshan ಫ್ಯಾನ್ಸ್ ಕೂಡ ಕಾಯ್ತಾ ಕೂತಿದ್ರು ಅನ್ನುವಂಥ ಮಾಹಿತಿಯು ಕೂಡ ಇದೆ. ಸಾಕಷ್ಟು ಜನ ಮದುವೆಗೆ ಹೋಗಿದ್ದೆ ಅಥವಾ ಅಭಿಮಾನಿಗಳು ಮದುವೆಯ ಸಮಾರಂಭದ ಸಮೀಪ, ಪ್ಯಾಲೇಸ್ ಗ್ರೌಂಡ್ನ ಸಮೀಪ Darshan ಬರ್ತಾರೆ ಅಂತಾನೆ ಕಾಯ್ತಾ ಇದ್ರು. ಬಟ್ Darshan ಬರದೇ ಇರುವಂಥದ್ದು ಇವರಿಗೆಲ್ರಿಗೂ ಕೂಡ ನಿರಾಸೆ ಆಗಿದೆ ಅನ್ನೋದು ಕೂಡ ಕೆಲವರ ಅಭಿಪ್ರಾಯ. ಈಗ ಶನಿವಾರ ಇರುವಂಥ ಆರತಕ್ಷತೆ ಕಾರ್ಯಕ್ರಮಕ್ಕೆ Darshan ಏನಾದರೂ ಹೋಗ್ತಾರಾ, ವಿಶ್ ಮಾಡ್ತಾರಾ, ಇದು ಈಗಿರುವಂಥ ಕುತೂಹಲ. ಒಟ್ಟಾರೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, Darshan ಯಾಕೆ ಈ ಕಾರ್ಯಕ್ರಮಗಳಿಂದ ಅಂತರವನ್ನು ಕಾಯ್ದುಕೊಳ್ತಿರಬಹುದು ಅಂತೇಳಿ ನಿಮ್ಗನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.